ಕೆನಡಾ ಚುನಾವಣೆಯಲ್ಲಿ ಪ್ರಧಾನಿ Mark Carney ಅವರ ಲಿಬರಲ್ ಪಕ್ಷ ಭಾರೀ ಮುನ್ನಡೆ ಸಾಧಿಸಿದ್ದು ಅಧಿಕಾರಕ್ಕೆ ಮರಳುವುದು ಬಹುತೇಕ ಖಚಿತವಾಗಿದೆ. ಲಿಬರಲ್ ಪಕ್ಷ ಚುನಾವಣೆಯಲ್ಲಿ ಅಧಿಕೃತವಾಗಿ ಗೆದ್ದಿದೆ ಅಂತ ಮಾಧ್ಯಮ ವರದಿಗಳು ಹೇಳ್ತಿವೆ. ಮುನ್ನೂರ ನಲವತ್ಮೂರು ಕ್ಷೇತ್ರಗಳಲ್ಲಿ ಸುಮಾರು ಇಪ್ಪತ್ತೆಂಟು ಮಿಲಿಯನ್ ಕೆನಡಿಯನ್ನರು ಮತ ಚಲಾಯಿಸಿದ್ದು ಲಿಬರಲ್ ಬಹುಮತ ಪಡೆಯಲಿದೆಯಾ ಅಥವಾ ಇತರ ಪಕ್ಷಗಳ ಬೆಂಬಲ ಬೇಕಾಗಬಹುದಾ ಅನ್ನೋದನ್ನ ನೋಡಬೇಕಾಗಿದೆ. ಆರ್ಥಿಕ ಅನಿಶ್ಚಿತತೆ, ರಾಜಕೀಯ ನಾಯಕತ್ವ ಬದಲಾವಣೆ ಮತ್ತು ಯುಎಸ್ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅತಿಯಾದ ಹಸ್ತಕ್ಷೇಪ ಇವೆಲ್ಲದರ ಬಳಿಕ ನಿರ್ಣಾಯಕ ಫಲಿತಾಂಶ ಬಂದಿದೆ ಅಂತ ಹೇಳಲಾಗ್ತಾ ಇದೆ. ಕೆನಡಾ ಐವತ್ತೊಂದನೇ ರಾಜ್ಯವಾದಲ್ಲಿ ಶೂನ್ಯ ಸುಂಕ ವಿಧಿಸುವ ಭರವಸೆಯನ್ನ ಟ್ರಂಪ್ ಜಾಲತಾಣಗಳಲ್ಲಿ ಪ್ರಕಟ ಮಾಡೋವರೆಗೂ ಕನ್ಸರ್ವೇಟಿವ್ ಪಕ್ಷದ ಮುಖಂಡ ಪೀರ್ ಪ್ಲೋಯಿವ್ರ್ ಅವರು ಪ್ರಧಾನಿ Mark Carney ಅವರನ್ನ ಸೋಲಿಸ್ತಾರೆ ಅಂತಾನೆ ಹೇಳಲಾಗಿತ್ತು. ಆದರೆ ಟ್ರಂಪ್ ಹೇಳಿಕೆ ನಾಟಕೀಯ ಬದಲಾವಣೆಗೆ ಕಾರಣವಾಗಿದ್ದು ಕಾರ್ನಿ ಅವರೇ ಮತ್ತೆ ಪ್ರಧಾನಿಯಾಗುವುದು ಖಚಿತ ಆಗಿದೆ. ಲಿಬರಲ್ ಪಕ್ಷ ಅಧಿಕೃತವಾಗಿ ಗೆದ್ದಿದೆ ಅಂತ ಘೋಷಣೆ ಮಾಡಲಾಗಿದೆ. ಅದು ಸೋಲ್ಬಹುದು ಅಂತ ಈ ವರ್ಷದ ಆರಂಭದಲ್ಲಿ ವ್ಯಾಪಕವಾಗಿ ಹೇಳಲಾಗಿತ್ತು. ಆದರೆ ಕೆನಡಾ ಮತದಾರರು ಬೇರೆಯದ್ದೇ ನಿರ್ಣಯವನ್ನ ಕೊಟ್ಟಿದ್ದಾರೆ. ಅರವತ್ತು ವರ್ಷದ Mark Carney ನೇಪಿಯನ್ನಲ್ಲಿ ಗೆದ್ದಿದ್ದು ಅವರು ಪ್ರಧಾನಿಯಾಗಿ ಮುಂದುವರಿಯುವುದು ಖಚಿತವಾಗಿದೆ. ಕೆನಡಾವನ್ನ ಐವತ್ತೊಂದನೇ ರಾಜ್ಯವಾಗಿಸುವ ಟ್ರಂಪ್ ಅವರ ವಿವಾದಾತ್ಮಕ ಹೇಳಿಕೆಗಳು ಮತ್ತು ಅವರ ಸುಂಕ ನೀತಿಗಳು ಚುನಾವಣೆಯಲ್ಲಿ ಮುಖ್ಯ ವಿಷಯಗಳಾಗಿದ್ವು. ಟ್ರಂಪ್ ಹೇಳಿಕೆನೇ ಕನ್ಸರ್ವೇಟಿವ್ ಪಕ್ಷದ ಹಿನ್ನಡೆಗೆ ಕಾರಣ ಆಯಿತು ಮತ್ತು ಲಿಬರಲ್ ಪರವಾಗಿ ಕೆನಡಿಯನ್ನರು ಒಗ್ಗೂಡುವಂತಾಯಿತು. ಒಂದ್ ಕಾಲದಲ್ಲಿ ಮತದಾನದಲ್ಲಿ ಬಹಳ ಮುಂದಿದ್ದ ಪಿಯರೆ ಪೊಯ್ಲಿವ್ರೆ ಅವರು ಕನ್ಸರ್ವೇಟಿವ್ ಪಕ್ಷ ಸ್ಥಾನಗಳ ಎಣಿಕೆ ಮತ್ತು ಮತ ಹಂಚಿಕೆ ಎರಡರಲ್ಲೂ ಲಿಬರಲ್ಗಿಂತ ಹಿಂದುಳಿದಿದೆ. ಫಲಿತಾಂಶ ಹೊರಬೀಳ್ತಾ ಇದ್ದಂತೆ ಕನ್ಸರ್ವೇಟಿವ್ ಪ್ರಧಾನ ಕಚೇರಿಯಲ್ಲಿ ಅಸಮಾಧಾನ ಕಾಣ್ತು ಅಂತ ವರದಿಗಳು ಹೇಳಿವೆ. ಈ ನಡುವೆ ಜಗ್ಮೀತ್ ಸಿಂಗ್ ಅವರ ನ್ಯೂ ಡೆಮಾಕ್ರಟಿಕ್ ಪಕ್ಷ ಸಂಸತ್ನಲ್ಲಿ ಅಧಿಕೃತ ಪಕ್ಷದ ಸ್ಥಾನಮಾನಕ್ಕೆ ಅಗತ್ಯವಿರುವ ಹನ್ನೆರಡು ಸ್ಥಾನಗಳನ್ನು ಗೆಲ್ಲುವಲ್ಲಿ ವಿಫಲವಾಗಿದೆ. ಕೇವಲ ಎಂಟು ಸ್ಥಾನಗಳನ್ನು ಅದು ಗಳಿಸಿದೆ. ಈ ಫಲಿತಾಂಶ ಎಡಪಂಥೀಯ ಪಕ್ಷದ ರಾಷ್ಟ್ರೀಯ ಸ್ಥಾನಮಾನಕ್ಕೆ ದೊಡ್ಡ ಹೊಡೆತವಾಗಿದೆ. ಬ್ಲಾಕ್ ಕಿಬೆಕೋಯಿಸ್ ನಾಯಕ ವೆಸ್ ಫ್ರಾಂಕೋಯಿಸ್ ಬ್ಲಾಂಚೆಟ್ ತಮ್ಮ ಸ್ಥಾನವನ್ನು ಉಳಿಸಿಕೊಂಡ್ರೂ ಕ್ವಿಬೆಕ್ನಲ್ಲಿ ಹತ್ತು ಸ್ಥಾನಗಳನ್ನು ಕಳೆದುಕೊಳ್ಳುವ ನಿರೀಕ್ಷೆ ಇದೆ. ಈ ನಷ್ಟಕ್ಕೆ ಲಿಬರಲ್ ಕಡೆಗೆ ಮತದಾರರು ಒಲವನ್ನ ತೋರಿರುವುದೇ ಕಾರಣ ಅಂತ ಹೇಳಲಾಗಿದೆ. ಎಲೆಕ್ಷನ್ಸ್ ಕೆನಡಾದ ಪ್ರಾಥಮಿಕ ಅಂಕಿಅಂಶಗಳು ಮತದಾರರ ಭಾಗವಹಿಸುವಿಕೆಯಲ್ಲಿ ಭಾರಿ ಹೆಚ್ಚಳ ಆಗಿರೋದನ್ನ ತೋರಿಸಿವೆ. ಏಳು ಪಾಯಿಂಟ್ ಮೂರು ಮಿಲಿಯನ್ಗಿಂತಲೂ ಹೆಚ್ಚು ಮುಂಗಡ ಮತಗಳು ಚಲಾವಣೆ ಆಗಿವೆ. ಒಟ್ಟು ಮತದಾನ ಇತ್ತೀಚಿನ ಫೆಡರಲ್ ಚುನಾವಣೆಗಳನ್ನ ಮೀರಿಸುವ ನಿರೀಕ್ಷೆ ಇದೆ. ಚುನಾವಣೆಯಲ್ಲಿ ಲಿಬರಲ್ ಗೆದ್ದಿದ್ದರೂ ಬಹುಮತಕ್ಕೆ ಅಗತ್ಯವಿರುವ ನೂರ ಎಪ್ಪತ್ತೆರಡು ಸ್ಥಾನಗಳಿಗಿಂತ ಹಿಂದಿದೆ. ಕಾರ್ನಿ ಹೊಸ ಸರ್ಕಾರಕ್ಕೆ ಇತರ ಪಕ್ಷಗಳ ಬೆಂಬಲ ಕೇಳಬೇಕಾಗಬಹುದು ಅಂತ ಹೇಳಲಾಗ್ತಿದೆ. ಅಂತಿಮ ಎಣಿಕೆ ಇನ್ನೂ ನಡೀತಾ ಇದೆ. ಕಾರ್ನಿ ಒಟ್ಟಾವಾದಿಂದ ರಾಷ್ಟ್ರವನ್ನ ಉದ್ದೇಶಿಸಿ ಮಾತನಾಡುವ ನಿರೀಕ್ಷೆ ಇದೆ. ಅಲ್ಲಿ ಲಿಬರಲ್ ಪಕ್ಷದ ಪ್ರಧಾನ ಕಚೇರಿಯಲ್ಲಿ ಆಗ್ಲೇ ಸಂಭ್ರಮಾಚರಣೆ ನಡೀತಾ ಇದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.